ಸಣ್ಣ ಸಣ್ಣ ಹುಡುಗಿಯಾರು, ಸಣ್ಣ ಸಣ್ಣ ಎಲ್ಲ ಹೊಲಸು ಹೊಲಸು. ಅಂಥದ್ರ ನಡುವು ನಮ್ಗೆ ಶುದ್ಧವಾದ ಸಿಗುದು ಸ್ವಲ್ಪ ಸಿಗಾಕತ್ತದ. ಇವತ್ತು ಬೆಳಿಗ್ಗೆ ನಾನು ಒಂದು ಗದ್ಯ ಭಾಗ ಓದ್ತಾ ಇದ್ದೆ. ಅದ್ರೊಳಗೆ ಏನೈತಪ್ಪ ಅಂತಂದ್ರೆ, ಇಂಗ್ಲೀಷ್ನಾಗಿತ್ತು. ಏನಂದ್ರೆ, ಸೌರಮಂಡಲದಲ್ಲಿ ಎಷ್ಟು ಗ್ರಹಗಳಿವೆ? ಸೌರ ವ್ಯೂಹದಲ್ಲಿ ಎಷ್ಟು ಗ್ರಹಗಳಿವೆ? ಗೌಡ್ರೆಡ್ಡಿ ಹೇಳ, ಕರೆಕ್ಟ್ ಐತೆ ಹೇಳ.
9, 8.
ಕುಂತ ಹೇಳು, ಕುಂತ ಹೇಳಂತೆ. ಎಂಟು ಮತ್ತೆ ಎದ್ದು ನಿಂತು. 8 ಗ್ರಹಗಳಿವೆ. ಚಪ್ಪಾಳೆ. ಈ 8 ಗ್ರಹಗಳಲ್ಲಿ ಜೀವಂತ ಗ್ರಹ ಯಾವುದು? ಅಂದ್ರೆ ಜೀವಿಗಳಿಗೆ ಆಶ್ರಯ ತಾಣ ನೀಡುವಂತ ಗ್ರಹ ಯಾವುದು?
ಭೂಮಿ.
ಕೈ ಎತ್ತಿ ಹೇಳ್ತಾರೆ ಪಡ್ಡ ತೊಡಿಲೆ. ಹೇಳಪ್ಪ ಉದ್ಬಾಳ.
ಭೂಮಿ.
ಭೂಮಿ. ಈ ಭೂಮಿ ನಮ್ಮ ತಾಯಿ. ನೋಡಿ, ವಿಚಾರ ಮಾಡಿ, ಈ ತಾಯಿಯನ್ನು ಕಾಪಾಡೋದು ನಮ್ಮ ಧರ್ಮ. ಆಮೇಲೆ ಈ ಭೂಮಿ ಮ್ಯಾಗ ಎಷ್ಟು ನೀರ?
ಶೇಕಡ 70.
ಏನ?
ಶೇಕಡ 70.
ಶೇಕಡ 71.
70. 1.
ಯಾರು ಹೇಳ್ತಾರೆ ನೋಡ್ರಿ, ಈ ಭೂಮಿಯನ್ನ ಮೂರು ಪಾಲ್ ಮಾಡಿ, ಮೂರು ಪಾಲ್ ಮಾಡಿ ಅದ್ರಾಗ 2 ಪಾಲ್ ನೀರ. ಅರ್ಥ? ಒಟ್ಟ ಇಡೀ ಭೂಮಿಯನ್ನ, ಒಟ್ಟ ಇದನ್ನ ಈ ಇಡೀ ರೂಮನ್ನ 3 ಭಾಗ ಮಾಡಿದ್ರ 2 ಭಾಗ ನೀರದ, 1 ಭಾಗ ಅಟ್ಟ ಏನದ ನೆಲ ಅದ. ಉಳಿದದ್ದೆಲ್ಲ ನೀರ ಮುಳುಗ್ಯದ. ಆಮ್ಯಾಗ ಆ ಇಡೀ ಭೂಮಿ ಮೇಲಿರುವಂತ ನೀರನ್ನ 100 ದೊಡ್ಡ ಕೊಡದಾಗ ತುಂಬಿದ್ರ ಅದ್ರಾಗ 97 ಕೊಡ ಬರೀ ಉಪ್ಪು ನೀರು, ಸಮುದ್ರದಾಗ ಐತೆ ಅದು. ಇನ್ನು 3 ಕೊಡ ಅಟ್ಟ ಸಿಹಿ ನೀರು, ನಾವು ನೀವೇನು ಕುಡಿತೇವಲ್ಲ ಅದು 3 ಕೊಡ ಅಟ್ಟ. ಅದು ಏನು ಇಡೀ ಭೂಮಿ ಮ್ಯಾಗಿರುವಂತ 100 ಕೊಡದಾಗ ಅದ್ರ ಶೇಕಡ 97 ಸಮುದ್ರದಲ್ಲಿದೆ, ಇನ್ನು 3ರಷ್ಟು ಸಿಹಿ ನೀರು. ಅದ್ರಾಗ 2 ಕೊಡ ಎದ್ರಾಗದವಪ್ಪ ಅಂದ್ರೆ ಹಿಮಾಲಯದ ಬರಪಾಯಿ ಕುಂತದ. ನಮಗ ನಿಮಗ ಇಡೀ ಭೂಮಿ ಮ್ಯಾಗಿರುವಂತ ಎಲ್ಲರಿಗೂ ಸಿಗುದು ಬರೀ ಒಂದೇ ಕೊಡ. ಅದು ಎಲ್ಲಿ ಸಿಗ್ತದ? ಹೊಳಿ, ನದಿ, ಕೆರೆ, ಬಾವಿ ಅದನ್ನು ನಾವೇನು ಮಾಡ್ಬೇಕಾಗ್ಯದ ಅಂತಂದ್ರೆ ಶುದ್ಧವಾಗಿ ಇಟ್ಕೋಬೇಕಾಗ್ಯದ. ಅರ್ಥ ಆಯ್ತಾ? ಅದನ್ನ ನಾವು ತಿಳಿದವರಾಗಿ ನಾವು ನೀವೆಲ್ಲ ಏನು ಮಾಡಬೇಕು? ಬದುಕೋರಾಗಬೇಕು. ನಮ್ಮ.